ಸಂಡೂರು ತಾಲೂಕಿನ ಇತ್ತೀಚೆಗೆ ಗಣಿ ಲಾರಿಗಳ ಅಪಘಾತಗಳಿಂದ ಸಾರ್ವಜನಿಕರು ಎದುರಿಸುತ್ತಿರುವ ತೊಂದರೆ ಮತ್ತು ಅಪಾಯದ ಹಿನ್ನೆಲೆಯಲ್ಲಿ ಸಂಡೂರು ಪೊಲೀಸ್ ಠಾಣೆಯಲ್ಲಿ ಮಹತ್ವದ ಸಭೆ ನಡೆಯಿತು. ಡಿವೈಎಸ್ಪಿ ಪ್ರಸಾದ್ ಗೋಖಲೆ ಹಾಗೂ ಸಿಪಿಐ ಮಹೇಶ್ ಗೌಡ ಅವರ ನೇತೃತ್ವದಲ್ಲಿ ನಡೆದ ಈ ಸಭೆಯಲ್ಲಿ ಸಂಡೂರು ತಾಲೂಕು ವ್ಯಾಪ್ತಿಯ ಗಣಿ ಕಂಪನಿಗಳ ಪ್ರತಿನಿಧಿಗಳು ಹಾಗೂ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಸಭೆಯಲ್ಲಿ ಲಾರಿಗಳ ವೇಗ ನಿಯಂತ್ರಣಕ್ಕಾಗಿ ಸ್ಪೀಡ್ ಗವರ್ನರ್ ಅಳವಡಿಸಿರುವ ಕುರಿತು ಚರ್ಚೆ ನಡೆಯಿತು. ಈ ಕುರಿತು ಲಾರಿ ಮಾಲೀಕರ ಸಂಘವು ಒಂದು ತಿಂಗಳ ಕಾಲಾವಕಾಶವನ್ನ ಅಧಿಕಾರಿಗಳಿಂದ ಬೇಡಿಕೆ ಇಟ್ಟಿತ್ತು. ಅಧಿಕಾರಿಗಳು ಈ ಅವಧಿಯನ್ನ ಅಂಗೀಕರಿಸಿದರು. ನಂತರ ನಮ್ಮ ವಾಹಿನಿಯು ಖುದ್ದಾಗಿ ರಿಯಾಲಿಟಿ ಚೆಕ್ ನಡೆಸುವ ಸಲುವಾಗಿ ಎನ್ಎಂಡಿಸಿ ತೆರಳುವ ಚೆಕ್ ಪೋಸ್ಟ್ ಬಳಿ ಕೆಲ ಲಾರಿಗಳನ್ನ ನಿಲ್ಲಿಸಿ ಪರಿಶೀಲನೆ ನಡೆಸಿತು. ಪರಿಶೀಲನೆಯ ವೇಳೆ ಬಿಎಸ್ ಫೋರ್ ಮಾದರಿಯ ಲಾರಿಗಳ ಇನ್ಬಿಲ್ಟ್ ಸ್ಪೀಡ್ ಗವರ್ನರ್ ಇರುವುದು ದೃಢವಾಯಿತು.
ಎಲ್ಲಿ ಎಲ್ಲಿ ಕೂರಿಸಿದಾರೆ ಸರ್?
ಅದು ಬಿ ಎಸ್ ಫೋರ್ ಸರ್ ನಂದು.
ಬಿ ಎಸ್ ಫೋರ್ ಇದು ಎಷ್ಟು ಕಿಲೋಮೀಟರ್ ಓಡುತ್ತೆ?
ಹಾಂ, ಬಿ ಎಸ್ ಫೋರ್ ಸರ್. ಐವತ್ತೈದು ಐವತ್ತೆರಡು ಕಿಲೋಮೀಟ್ರ್ ಸರ್ ಲಾಸ್ಟ್ ಲಾಕ್.
ಐವತ್ತೆರಡು.
ಐವತ್ತರಿಂದ ಐವತ್ತೆರಡು ಲಾಸ್ಟ್, ಅದ್ರ ಮೇಲೆ ಹೋಗಲ್ಲ ಸರ್.
ಅದ್ರ ಮೇಲೆ ಹೋಗಲ್ಲ. ಎಷ್ಟು ವರ್ಷದ ಗಾಡಿ?
ಇದು ಎರಡು ಸಾವಿರದ ಹದಿನೇಳು ಸರ್ ಗಾಡಿ.
ಹದಿನೇಳಕ್ಕೆ ಮತ್ತೆ ಎಲ್ಲಿ ಸ್ಪೀಡ್ ಗವರ್ನರ್?
ಹದಿನೇಳು ಹದಿನೆಂಟು ಎಂಡಿಂಗ್ ಇರ್ಬೇಕು ಸರ್ ಇದು. ಹದಿನೇಳು ಎಂಡಿಂಗ್, ಹದಿನೆಂಟು ಲಾಸ್ಟ್, ಹದಿನೆಂಟು ಸ್ಟಾರ್ಟ್ ಆಗುತ್ತಲ್ಲ ಸರ್, ಅವಾಗ ಬಿ ಎಸ್ ಫೋರ್ ಗಾಡಿ ಒಟ್ಟಿದ್ದು ಬಿ ಎಸ್ ಫೋರ್ ಸರ್ ಇದು. ಈ ಥರ ಎಸ್ ಇದ್ರೆ ಬಿ ಎಸ್ ಫೋರ್ ಸರ್ ಇದು.
B S four. Okay
bolt ಹಾಕಿರ್ತಾರಲ್ಲ ಸರ್, ಬೋಲ್ಟ್ ಹಾಕಿರೋದು ಇದ್ರೆ ಬೋಲ್ಟ್ ಹಾಕಿರ್ತಾರೆ ನೋಡಿ ಸರ್, ಅದು ಬಿ ಎಸ್ ತ್ರೀ ಗಾಡಿ.
ಹಾಂ ಓಕೆ ಓಕೆ. ಸ್ಪೀಡ್ ಮೀಟರ್ ಕೂರಿಸಿದಾರಾ?
ಹಾಂ, ಕೊಡಿಸ್ತೀರ ನನಗೆ ಹ್ಞೂ, ಬಿ ಎಸ್ ಫೋರ್ ಗಾಡಿ ಸ್ಲಿಪ್ ಕೊಡ್ತಾರೆ ಒಂದು.
ಎಲ್ಲಿ ಎಲ್ಲಿ ಕೂರಿಸಿದಾರ? ಹಾಂ, ಏನ್ ಸ್ಲಿಪ್ಪು? ತೋರ್ಸು ತೋರ್ಸು ತೋರ್ಸು. ಹಾಂ, ಸ್ಪೀಡ್ ಗವರ್ನರ್ ಕೂರಿಸಿದಾರಾ?
ಹಾಂ, ಕುಂದಿರ್ಸಿದ್ದಾರೆ ಸರ್.
ಯಾವಾಗ ಕೂರಿಸಿದ್ರು?
ಭಾಳ ದಿವಸ ಆಯ್ತು ಸರ್ ಅದು.
ಬಹಳ ದಿನ ಅಂದ್ರೆ
ಅದೇ ಒಂದು ವರ್ಷ ಆಯ್ತು. ಗಾಡಿ ಬಂದಾಗ ಸಹ ಅಷ್ಟೇ ಸ್ಪೀಡ್ ಹಂಗೈತೆ.
ಎಲ್ಲಿ ತೋರ್ಸು. ಹಾ, ಓಕೆ. ಇಲ್ಲ, ಸ್ಪೀಡ್ ಗವರ್ನರ್ ಕೂರಿಸಿದಾರಾ?
ಇದು ಕಂಪ್ಯೂಟರ್ನಾಗ ಇದು ಮಾಡ್ಯಾರ.
ಕಂಪ್ಯೂಟರ್ನಾಗೆ ಮಾಡ್ಬಿಟ್ರ?
ಹಾ, ಮಾಡ್ಯಾರ, ಶೋರೂಮ್ನಾಗ ಮಾಡ್ಯಾರ.
ಮಾಡ್ಯಾರಿಲ್ಲ. ಎಷ್ಟು ವರ್ಷದ ಗಾಡಿ?
ಈಗ ನಾಲ್ಕನೇ ವರ್ಷ.
ಅದು ಎಷ್ಟು ಕಿಲೋಮೀಟರ್ ಓಡುತ್ತೆ?
ಐವತ್ತೈದು.
ಎಷ್ಟು ಕಿಲೋಮೀಟರ್ ಓಡುತ್ತೆ ಇದು?
ಸ್ಪೀಡ್ ಸರ್ ನಲವತ್ತೈದು ಆರು ಐವತ್ತಕ್ಕೆ ಐತೆ ಸರ್.
ಹಾ ಹಾ, ಎಂಬತ್ತು ಹೋಗುತ್ತೆ ಅಂದ್ರು ಹೋಗಲ್ಲ, ಐವತ್ತೇ.
ನಲವತ್ತೈದು ಸ್ಪೀಡ್ ಹೋಗುತ್ತೆ ಸರ್. ಇಲ್ಲ ಸರ್, ಇಲ್ಲ ಇಲ್ಲ, ಚೆಕ್ ಮಾಡಿ. ಐವತ್ತು.
ರೈಟ್. ಸ್ಪೀಡ್ ಇದು ಸ್ಪೀಡ್ ಗವರ್ನರ್ ಕೂರಿಸಿದಾರಾ? ಯಾವಾಗ
ಉಳಿಸಿ ಹದಿಮೂರನೇ ತಾರೀಕು ಬಂತು ಸರ್.
ಯಾವಾಗ?
ಹದಿಮೂರನೇ ತಾರೀಕು ಸರ್.
ಹಾ, ಕೂರಿಸಿದ್ರಲ್ಲ.
ಹ್ಞೂ ಸರ್.
ಈಗ ಎಷ್ಟು ಓಡುತ್ತೆ ಗಾಡಿ?
ಸರ್.
ಎಷ್ಟು ಓಡುತ್ತೆ ಗಾಡಿ?
ಐವತ್ತೈದು ಸರ್.
ಐವತ್ತೈದಾ? ಸ್ಪೀಡ್ ಮೀಟರ್ ಕೂರಿಸಿದಾರಾ?
ಹ್ಞೂ, ಕುಣಿಸಿದಾರೆ ಸರ್.
ಯಾವಾಗ ಕೂರಿಸಿದ್ರು?
ಇವಾಗ ಒಂದು ಹದಿನೈದು ದಿನ ಆಯ್ತು ಸರ್.
ಹದಿನೈದು ದಿನ ಆಯ್ತಾ?
ಹ್ಞೂ ಸರ್.
ಎಲ್ಲಿ ಕೂರಿಸಿದಾರೆ?
ಕೆಳಗೆ ಕುಂದ್ರಿಸಿದ್ದಾರೆ ಸರ್, ಆ ಕಡೆ.
ಕಾಣ್ತಾ ಇಲ್ಲ ಅದು.
ಆ ಕಡೆ ಆ ಕಡೆ ಕುಂದಿಸಿದ್ದಾರೆ ಸರ್. ಲೆಫ್ಟ್ ಸೈಡಿಗೆ ಕುಂದ್ರಿಸ್ತಾರೆ ಸರ್ ಅವರು.
ಏ ಇಲ್ಲ ಅಂತ ತೋರ್ತಾ, ನೀನ್ ಲೆಫ್ಟ್ ಸೈಡ್ ಅಂತ ಹೇಳ್ತೀಯ.
ಇಲ್ಲ.
ಹಾ, ಎಕ್ಸ್ಲೇಟರ್ ಕೂರಿಸ್ತಾರಲ್ಲಪ್ಪ.
ಸರ್, ಎಷ್ಟು ಲೀಟರ್ ಯಾರು ಬೇಸ್ತಾರೆ ಸರ್ ಕುಂಸೋದು ಅವ್ರು.
ಹಾ, ಇದಕ್ಕೆ ಎಲ್ಲಿ ಕೂರಿಸಿದಾರ?
ಒಳಗೆ ಬರ್ತದೆ ಸರ್ ಮೀಟರ್ ಬೋರ್ಡ್ನಾಗ ಲೆಫ್ಟ್ ಸೈಡಿಗೆ.
ಎಲ್ಲೆ ಎಲ್ಲೈತೆ?
ಆ ಕಡೆ ಇದೆ ಸರ್.
ಇದಕ್ಕಿಲ್ಲ, ಸ್ಪೀಡ್ ಗವರ್ನರ್ ಕೂರಿಸಿಲ್ಲ. ಗಾಡಿ ನಂಬರ್ ಸಮೇತ ತಗೋಣ.
ಸರ್, ಆ ಕಡೆ ಕುಂದಿರ್ತಾರೆ ಸರ್ ಅವರು.
ಏಯ್, ನಾನು ನಮಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಯಾ?
ಸರ್, ಐವತ್ತು ಮೇಲೆ ಹೋಗಿಲ್ಲ ಸರ್ ಗಾಡಿ.
ಸೈಡ್ಗ ಸೈಡ್ ಹಾಕು, ಸೈಡ್ ಹಾಕಿಲ್ಲ ಅಂದ್ರೆ.
ಇನ್ನುಳಿದ ಹಳೆಯ ಮಾದರಿಯ ಲಾರಿಗಳ ಹೊರಗಿನ ಇಂಧನ ಎಕ್ಸಲೇಟರ್ ಕೆಳಗಡೆ ಬೋಲ್ಟ್ ನೆಟ್ ಇಟ್ಟು ವೆಲ್ಡಿಂಗ್ ಮಾಡುವ ಮೂಲಕ ತಾತ್ಕಾಲಿಕವಾಗಿ ವೇಗ ನಿಯಂತ್ರಣ ಕೈಗೊಳ್ಳಲಾಗಿದೆ ಎಂಬುದು ಸ್ಪಷ್ಟವಾಯಿತು.
ಸ್ಪೀಡ್ ಗವರ್ನರ್ ಕೂರಿಸಿದಾರಾ?
ಹಾಂ, ಇಲ್ಲ ಸರ್.
ಯಾವಾಗ ಕೂರಿಸಿದೆ ಇದು?
ಇದಿದೆ ಬೋಟ್ ಸರ್, ಬೋಟ್ ಬೋಟ್ ಇವಾಗ ಇವಾಗ B S four B S six ಒಂದು ಮಾತ್ರ ಸ್ಪೀಡ್ ಉಳಿದಿದೆಲ್ಲ boat system sir.
ಬೋಲ್ಟಾ? ಹಾ ಹಾ Okay, bolt. Okay, right. Speed governor ಕೂರಿಸಿದಾರಾ?
ಹಾಂ, ಕುಂದಿರ್ಸಿದೆ ಸರ್.
ಎಲ್ಲ ಎಲ್ಲಿ ಎಲ್ಲಿ ತೋರ್ಸು. ಬೋಲ್ಟ್ ಬೋಲ್ಟ್ ಹಾ, ಮತ್ತೆ ಹೆಚ್ಚು ಕಡಿಮೆ ಮಾಡ್ಕೋಬೋದಲ್ಲ ಅದನ್ನ?
ಏನು ಮಾಡ್ಕೊ ಬರಲ್ಲ ಸರ್, ವೆಲ್ಡಿಂಗ್ ಆಯ್ತು ಗಾಡಿ.
ವೆಲ್ಡಿಂಗಾ?
ವೆಲ್ಡಿಂಗ್.
ಓಕೆ, ಎಷ್ಟು ದಿನ ಆಯ್ತು ಪೂರ್ತಿ?
ಪೂರ್ತಿ ಒಂದು ತಿಂಗಳು ಸನಕ್ ಆಯ್ತು ಸರ್.
ಒಂದು ತಿಂಗಳಾಯ್ತಾ?
ಹಾಂ ಸರ್.
ಹಾ, ಸರಿ ಸರಿ ಆಯ್ತು. ಸ್ಪೀಡ್ ಗವರ್ನರ್ ಕೂರಿಸಿದಾರಾ?
ಕುಂದಿ ಸರ್ ಅದು ಒಂದು ಒಂದು ಹದಿನೈದು ದಿವಸ ಮೇಲೆ ಆಯ್ತು ಸರ್.
ಯಾವಾಗ ಕೂರಿಸಿದ್ರು? ಹದಿನೈದು ದಿನ ಆಯ್ತಾ? ಎಲ್ಲ ಅವ್ನ ನಟ್ಟ?
ನಮ್ಮ ಬೇಕರಿದ ಮೆಟ್ ಹಾಕ್ಯಾರ, ಅದು ಐವತ್ತು ಮೇಲೆ ಹೊಡೆಯಂಗಿಲ್ಲ, ಹೋಗಂಗಿಲ್ಲ.
ಹಾ, ಐವತ್ತರ ಮೇಲೆ ಹೋಗಲ್ಲ. ಯಾ, ಒಂದು ಹದಿನೈದು ಆ ನಟ್ಟ ಹಂಗೆ ಇರ್ತದೆ.
ಹಾಂ, ಹಂಗತ್ತೆ ಸರ್, ಹಂಗತ್ತೆ.
ಆಯ್ತು.
ಸಾರಾಂಶವಾಗಿ ಲಾರಿಗಳ ವೇಗ ನಿಯಂತ್ರಣ ಸಂಬಂಧ ಸ್ಥಳೀಯ ಆಡಳಿತದ ಕ್ರಮಗಳು ಪ್ರಾರಂಭವಾಗಿದ್ದು, ಮಾಲೀಕರು ಸಹಕಾರ ನೀಡುವ ನಿರೀಕ್ಷೆ ಇದೆ. ಗಣಿ ಪ್ರದೇಶದಲ್ಲಿ ಸಾಗಾಣೆ ದೌಢ್ಯದಿಂದ ಸಾರ್ವಜನಿಕರ ಪ್ರಾಣಹಾನಿ ತಪ್ಪಿಸಲು ಈ ಕ್ರಮಗಳು ಪರಿಣಾಮಕಾರಿಯಾಗಲೆಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ.
ನಾವಿವತ್ತು ತಾಲೂಕಿನ ದೋಣಿಮಲೆ ಕ್ರಾಸಲ್ಲಿದ್ದೀವಿ. ವಿಚಾರ ಏನಂದ್ರೆ, ಕಳೆದ ಒಂದೂವರೆ ತಿಂಗಳ ಹಿಂದೆ ದಾರುಣವಾಗಿ ಅಪಘಾತದಲ್ಲಿ ಮೃತಪಟ್ಟ ಆರು ಜನಗಳ ಸಾವನ್ನ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ತೀವ್ರ ಗಂಭೀರವಾಗಿ ಪರಿಗಣಿಸಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಮಾಡಿ ಲಾರಿ ಚಾಲಕರಿಗೆ ಮತ್ತು ಲಾರಿ ಓನರ್ಗಳಿಗೆ ಒಂದು ಖಡಕ್ ಯೋ- ಒಂದು ಎಚ್ಚರಿಕೆ ಕೊಟ್ಟಿತ್ತು. ಎಲ್ಲರೂ ಕಂಪಲ್ಸರಿಯಾಗಿ ಸ್ಪೀಡ್ ಗವರ್ನರ್ನ ಹಾಕೊಳ್ಳಬೇಕು. ಆ ಮುಖಾಂತರ ತಾಲೂಕಲ್ಲಿ ಗಣಿ ಲಾರಿಗಳಿಂದ ಆಗ್ತಕ್ಕಂಥ ಅಪಘಾತಗಳನ್ನ ತಡೆಗೆ ತಡೆಯ ಹಿಡಿಬೇಕು ಅನ್ನೋ ಒಂದು ನಿಟ್ಟಲ್ಲಿ ತೀವ್ರವಾಗಿರ್ತಕ್ಕಂಥ ಗಂಭೀರವಾದ ಒಂದು ಆ, ಒಂದು ಆಕ್ಷನ್ ಅನ್ನ ತಗೋಬೇಕ ತಗೋಬೇಕು ಅಂತೇಳಿ ಒಂದು ನಿರ್ಣಯ ಪಾಸ್ ಮಾಡಿದ್ರು. ಆ ವಿಚಾರವಾಗಿ ವ- ನಾವಿವತ್ತು ಗಣಿ ಲಾರಿಗಳನ್ನ ರಿಯಾಲಿಟಿ ಚೆಕ್ ಮುಖಾಂತರ ಇವತ್ತು ಪರಿಶೀಲನೆ ಮಾಡಿದಾಗ ಗ- ಎಲ್ಲಾ ಗಾಡಿಗಳಿಗೂ ಕೂಡ ಸ್ಪೀಡ್ ಗವರ್ನರ್ನ ಹಾಕೋದ್ರ ಮುಖಾಂತರ ಒಂದು ಸಾಮಾಜಿಕ ಕಳಕಳಿಯನ್ನ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಆ, ಈ ಮುಖಾಂತರ ಕ್ರಮ ಕೈಗೊಂಡಿದೆ. ವಾಹಿನಿ ಹೇಳೋದಿಷ್ಟೇ, ಇನ್ನು ಮುಂದಾದ್ರೂ ಈ ಸಂಡೂರು ತಾಲೂಕಲ್ಲಿ ಅಪಘಾತಗಳ ಸಂಖ್ಯೆ ಕಡಿಮೆ ಆಗಿ ಜನಜೀವನ ಸುಸೂತ್ರವಾಗಿ ನಡಿಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ ಆಗಿದೆ.